ನಮಸ್ತೆ, welcome to news sense. ನಾನು ಜಾನ್ವಿ. ವೀಕ್ಷಕರೇ, ನೀವಿನ್ನು TV Vikrama ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ರಾಮ ಮಂದಿರದ ವಿಚಾರದಲ್ಲಿ ಸಾಕಷ್ಟು ಜನ ಎರಡು ವಿಚಾರಗಳ ಬಗ್ಗೆ ಗೊಂದಲದಲ್ಲಿದ್ದಾರೆ. ಮೊದಲನೇದು, ನಿರ್ಮಾಣ ಸಂಪೂರ್ಣ ಆಗದೇ ಇರೋ ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡಬಹುದಾ ಅಂತ. ಎರಡನೇದು, ಪ್ರಾಣ ಪ್ರತಿಷ್ಠೆ ಪೂಜೆಯನ್ನ ಪ್ರಧಾನಿ ಮೋದಿಯವರು ಮಾಡಬಹುದಾ? ಎರಡೂ ಪ್ರಶ್ನೆಗಳಿಗೆ ತುಂಬ ಕ್ರಿಸ್ಪ್ ಆಗಿ ಆದರೆ ಸ್ಪಷ್ಟವಾಗಿ ಈ ಪ್ರಶ್ನೆಗಳಿಗೆ ಉತ್ತರ ಕೊಡ್ತೀನಿ. ಎಸ್, ಈ ಎರಡೂ ಪ್ರಶ್ನೆಗಳಿಗೆ ಉತ್ತರ ಎಸ್. ನಿರ್ಮಾಣ ಕಂಪ್ಲೀಟ್ ಆಗದೇ ಇರೋ ದೇವಾಲಯದಲ್ಲಿ ಮೂರ್ತಿಯ ಪ್ರಾಣ ಪ್ರತಿಷ್ಠೆ ಮಾಡಬಹುದು. ಆ್ಯಂಡ್ ಪ್ರಧಾನಿ modiji ಪ್ರಾಣ ಪ್ರತಿಷ್ಠೆ ಕಾರ್ಯವನ್ನ ನೆರವೇರಿಸಬಹುದು. ವೀಕ್ಷಕರೇ, ಪ್ರಾಣ ಪ್ರತಿಷ್ಠಾಪನೆ ಅಂದರೆ ಏನಂತ ಬಹಳಷ್ಟು ಜನ ಗೊತ್ತಿಲ್ಲ. ಪ್ರಾಣ ಪ್ರತಿಷ್ಠೆ ಅಂದರೆ ನಿರ್ಜೀವ ಮೂರ್ತಿಗೆ ಜೀವ ತುಂಬೋ ಕಾರ್ಯ. ರಾಮಲಲ್ಲಾನ ಅಂದರೆ ಐದು ವರ್ಷದ ಬಾಲರಾಮನ ಮೂರ್ತಿಗೆ ಪ್ರಾಣ ತುಂಬೋ ವಿಧಿ ವಿಧಾನಕ್ಕೆ ಪ್ರಾಣ ಪ್ರತಿಷ್ಠೆ ಅಂತಾರೆ. ಪ್ರಾಣ ಪ್ರತಿಷ್ಠೆ ಮಾಡೋದಕ್ಕೆ ಆ ಕಾರ್ಯ ಗೊತ್ತಿರೋ, ವೇದ ಮಂತ್ರಗಳನ್ನು ಕಲಿತಿರೋ, ಅಂತರಂಗ ಬಹಿರಂಗದಲ್ಲಿ ಶುದ್ಧವಾಗಿರೋ ಸಾತ್ವಿಕ ಗುರುಗಳು ಆಚಾರ್ಯರಿಂದ ಮಾತ್ರ ಸಾಧ್ಯ. ಹೀಗಾಗಿ ಆ ವಿಧಿವಿಧಾನಗಳನ್ನು ಮಾಡೋದಕ್ಕೆ ಅಂತ ಅವತ್ತು ವೇದ ಪಾರಂಗತರಾಗಿರೋ, ಮಂತ್ರಸಿದ್ಧಿಗಳಿಸಿರೋ ಆಚಾರ್ಯರು, ಪುರೋಹಿತರು ಪ್ರಾಣ ಪ್ರತಿಷ್ಠೆಯ ವೇದಿಕೆಯಲ್ಲಿ ಅಂದರೆ ಗರ್ಭಗುಡಿಯಲ್ಲಿ ಇರ್ತಾರೆ. ಹಾಗಾದರೆ modiji ಪ್ರಾಣ ಪ್ರತಿಷ್ಠೆ ಮಾಡೋದಿಲ್ವಾ ಅಂತ ನೀವು ಕೇಳಬಹುದು. ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ಒಂದು ಸತ್ಯನಾರಾಯಣ ಪೂಜೆನೋ ಗಣ ಹೋಮನೋ ಮಾಡಿದರೆ ಅವತ್ತು ನಿಮ್ಮ ಮನೆ ಯಜಮಾನ ಅಂದರೆ ನಿಮ್ಮ ತಂದೆ ಆ ಪೂಜೆಯಲ್ಲಿ ಕೂರ್ತಾ ಇರ್ತಾನೆ. ಎಸ್, ಅದೇ ರೀತಿ ಈ ದೇಶದ ಯಜಮಾನನಾಗಿರೋ modiji ಅವತ್ತು ಪೂಜೆ ಕೂರ್ತಾರೆ. ಅವರಿಗೆ ಎಲ್ಲ ವಿಧಿವಿಧಾನ ಗೊತ್ತಿರಬೇಕು ಅಂತ ಇಲ್ಲ, ಆದರೆ ಅಲ್ಲಿ ಕೂತಿರೋ ಪುರೋಹಿತರು ಆಚಾರ್ಯರು ಹೇಳೋದನ್ನ ಶ್ರದ್ಧೆಯಿಂದ ಪಾಲಿಸಿದ್ರೆ ಸಾಕು. ನಮ್ಮ ನಿಮ್ಮ ಮನೆಯಲ್ಲೂ ಹಾಗೆ ತಾನೇ ಮಾಡೋದು. ಈಗ modiji ಪ್ರಾಣ ಪ್ರತಿಷ್ಠೆ ಪೂಜೆಯಲ್ಲಿ ಕೂರ್ತಾ ಇರೋದು ಅದೇ ರೀತಿ. ಆಚಾರ್ಯರು ಪೂಜೆ ಮಾಡಿಸ್ತಾರೆ, modiji ಪೂಜೆ ಮಾಡ್ತಾರೆ. ನಿಮ್ಗೆ ಅರ್ಥ ಆಯಿತು ಅನ್ಕೋತೀನಿ. ಹಾಗಂತ ಆ ಯಜಮಾನನ ಸ್ಥಾನದಲ್ಲಿ ಕೂರೋದಕ್ಕೂ ಒಂದು ಯೋಗ್ಯತೆ, ಅರ್ಹತೆ ಮತ್ತು ಅನುಷ್ಠಾನಗಳು ಬೇಕು. ಯಾರೋ ಒಬ್ರು ಕೂರೋದಕ್ಕಾಗಲ್ಲ, ಅಥವಾ ಸುಮ್ಮನೆ ಏಕಾಏಕಿ ಬಂದು ಪೂಜೆ ನಡೆಸೋದಕ್ಕೂ ಆಗೋದಿಲ್ಲ. ಅದೇ ಕಾರಣಕ್ಕೆ modiji ಹನ್ನೊಂದು ದಿನಗಳ ಅನುಷ್ಠಾನವನ್ನ ಕೈಗೊಂಡಿರೋದು.
ಆಚಾರ್ಯರ ಸಲಹೆ ಸೂಚನೆಯ ಪ್ರಕಾರ modiji ಜನವರಿ ಹನ್ನೆರಡರಿಂದ ಜನವರಿ ಇಪ್ಪತ್ತೆರಡರ ತನಕ ತುಂಬಾ ಕಟ್ಟುನಿಟ್ಟಿನ ಅನುಷ್ಠಾನ ಪಾಲನೆ ಮಾಡ್ತಾರೆ. ನೀವು ಅಯ್ಯಪ್ಪ ಸ್ವಾಮಿಯ ಭಕ್ತರನ್ನ ನೋಡಿದಿರಿ ಅಂದ್ರೆ ನಿಮಗೆ ಈ ಕಟ್ಟುನಿಟ್ಟು ಅಂದ್ರೆ ಏನು ಅನ್ನೋದು ಅರ್ಥ ಆಗಿರುತ್ತೆ. ಈ ಹದಿನಾರು ದಿನಗಳಲ್ಲಿ ಅದೇ ರೀತಿಯಲ್ಲಿ ಅದಕ್ಕಿಂತ ಕಟ್ಟುನಿಟ್ಟಾಗಿ ಅನುಷ್ಠಾನವನ್ನ ಪಾಲನೆ ಮಾಡ್ತಾರೆ. ಇಂದ್ರಿಯಗಳ ಮೇಲೆ ನಿಯಂತ್ರಣ ಅಗತ್ಯವಾಗುತ್ತೆ. ತಮ್ಮೊಳಗೆ ದೈವತ್ವವನ್ನ ತುಂಬಿಕೊಳ್ಳೋದು ಅಗತ್ಯವಾಗತ್ತೆ. modiji ಈ ಅನುಷ್ಠಾನ ಕೈಗೊಂಡಿದ್ದೀನಿ ಅಂತ ದೇಶದ ಜವಾಬ್ದಾರಿಗಳಿಂದ ದೂರ ಇರೋದಕ್ಕಾಗೋದಿಲ್ಲ. ಅಗತ್ಯದ ಕೆಲಸಗಳನ್ನ ಮಾಡದೆ ಬಿಡೋದಕ್ಕಾಗೋದಿಲ್ಲ. ತಮ್ಮೆಲ್ಲ ಕೆಲಸಗಳ ನಡುವೆ ಅವರು ಈ ಅನುಷ್ಠಾನವನ್ನ ಪಾಲನೆ ಮಾಡಬೇಕಾಗತ್ತೆ. ಪ್ರತಿದಿನ ಸೂರ್ಯ ಹುಟ್ಟೋಕ್ಕೂ ಮೊದಲೇ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದ್ರೆ ಮೂರುವರೆಯಿಂದ ನಾಲ್ಕೂವರೆ ಮಧ್ಯ ಅವರು ನಿದ್ರೆಯಿಂದ ಎದ್ದೇಳಬೇಕಾಗತ್ತೆ. ತಮ್ಮ ನಿತ್ಯಕರ್ಮ ಸ್ನಾನ ಮುಗಿಸಿ ರಾಮನ ಪೂಜೆ ಮಾಡಬೇಕಾಗತ್ತೆ. ಇದೆಲ್ಲ ಮುಗಿಸೋ ತನಕ ಹನಿ ನೀರು ಸಹ ಕುಡಿಯೋ ಹಾಗಿಲ್ಲ. ಇದಿಷ್ಟೂ ಮುಗಿಸಿ ಆ ನಂತರ ನೀರನ್ನ ಸೇವಿಸ್ತಾರೆ. ಇಡೀ ದಿನದಲ್ಲಿ ಸಂಜೆ ತನಕ ಅವರು ಹಣ್ಣಿನ ಹೊರತಾಗಿ ಬೇರೆ ಏನು ಸೇವಿಸೋದಿಲ್ಲ. ಸಂಜೆ ಸೂರ್ಯಾಸ್ತದ ನಂತರ ಶ್ರೀರಾಮನ ಪೂಜೆ ಮಾಡ್ತಾರೆ. ಅದಾದ ನಂತರ ಸ್ವಲ್ಪ ಸ್ವಲ್ಪ ಸಾತ್ವಿಕ ಆಹಾರವನ್ನು ಸೇವಿಸಬಹುದು. ಇದು ಅನುಷ್ಠಾನದಲ್ಲಿರೋ modiji ಯ ದಿನಚರಿ ಆಗಿರುತ್ತೆ. ಅಷ್ಟೇ ಅಲ್ಲ, ಈ ಅನುಷ್ಠಾನದ ಸಮಯದಲ್ಲಿ ಅರಿಷಡ್ ವರ್ಗಗಳಿಂದ ಕೂಡ ದೂರ ಉಳಿಬೇಕಾಗತ್ತೆ. ಪ್ರತಿದಿನ ತಮ್ಮ ವಿರುದ್ಧ ಟೀಕೆ, ನಿಂದನೆ ಎಲ್ಲ ಬರ್ತಾ ಇದ್ರು ಅದಕ್ಕೆ ಪ್ರತಿಕ್ರಿಯೆ ನೀಡದೆ ಅವೆಲ್ಲದರಿಂದ ದೂರ ಉಳಿಬೇಕಾಗತ್ತೆ. ಮಾತಿನಲ್ಲಿ, ವರ್ತನೆಯಲ್ಲಿ ಸಾತ್ವಿಕವಾಗಿ ಇರಬೇಕಾಗತ್ತೆ. ಈ ವಿಷಯದಲ್ಲಿ modiji ಯಾವಾಗಲೂ ಇರೋದೇ ಹಾಗೆ ಬಿಡಿ. ಇದಿಷ್ಟರ ಜೊತೆ ಮನಸ್ಸಲ್ಲಿ ರಾಮನಾಮ ಜಪ ಮಾಡ್ತಾನೆ ಇರಬೇಕಾಗತ್ತೆ. ಇಂಥ ಕಟ್ಟುನಿಟ್ಟಿನ ಅನುಷ್ಠಾನದ ನಂತರ modiji ಮನೆ ಯಜಮಾನನ ರೀತಿಯಲ್ಲಿ ಮುಂದೆ ನಿಂತು ಪ್ರಾಣ ಪ್ರತಿಷ್ಠೆಯನ್ನ ನೆರವೇರಿಸ್ತಾರೆ. ಇಲ್ಲಿ modiji ಒಬ್ಬರೇ ಹೋಗಿ ಪೂಜೆ ಮಾಡಿ ಬರ್ತಾರೆ ಅಂತ ಯಾರೂ ತಪ್ಪಾಗಿ ಭಾವಿಸಬೇಡಿ. ಓಕೆ, ಇನ್ನು ಅರ್ಧ ಕಟ್ಟಿರೋ ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠೆ ಮಾಡಬಹುದಾ ಅನ್ನೋ ಪ್ರಶ್ನೆಗೆ ನಾನು ಒಂದಿಷ್ಟು ಲೋಕಲ್ ಉದಾಹರಣೆಗಳನ್ನು ಕೊಡ್ತೀನಿ. ಸಾಮಾನ್ಯವಾಗಿ ಪ್ರಾಣ ಪ್ರತಿಷ್ಠೆ ಅನ್ನೋದು ಎಲ್ಲ ದೇವಸ್ಥಾನಗಳಲ್ಲೂ ಹೀಗೆ ಆಗೋದು. ಇದೊಂಥರ ಒಳ್ಳೆ ಮುಹೂರ್ತ ಇರೋ ಟೈಮ್ ನೋಡಿ ಗೃಹ ಪ್ರವೇಶ ಮಾಡಿಕೊಂಡು ಆಮೇಲೆ ಇಂಟೀರಿಯರ್ಸ್ ಇತ್ಯಾದಿ ಕೆಲಸಗಳನ್ನು ಮಾಡೋದಿಲ್ವಾ? ಹಾಗೇನೆ ಇನ್ನೂ ಅರ್ಥ ಆಗೋ ಹಾಗೆ ಹೇಳೋದಾದ್ರೆ, ಮಗುವಿಗೆ ನಾವು ಅನ್ನಪ್ರಾಶನ ಶಾಸ್ತ್ರ ಮಾಡೋದಿಲ್ವಾ? ಹಾಗೆ ಮಗು ತನ್ನ ಕೈಲಿ ತಾನೇ ತಿನ್ನೋ ಹಾಗೆ ಆಗೋ ತನಕ ನಾವು ಮಗುವನ್ನ ಉಪವಾಸ ಬಿಡ್ತೀವಾ? ಮಗುವಿಗೆ ಶಾಸ್ತ್ರಕ್ಕೆ ಅಂತ ಒಂಚೂರು ಘನ ಆಹಾರ ಕೊಟ್ಟು ಇವತ್ತಿಂದ ಸಾಲಿಡ್ ಫುಡ್ ತಿನ್ನಬಹುದು ಅಂತ ಗ್ರೀನ್ ಸಿಗ್ನಲ್ ಕೊಡ್ತೀವಲ್ಲ, ಹಾಗೆ ಈ ಪ್ರಾಣ ಪ್ರತಿಷ್ಠೆ ಕೂಡ. ನಿಮಗೆ ಬೆಂಗಳೂರಿನ ವಿಜಯನಗರದಲ್ಲಿರೋ ಕೋದಂಡರಾಮಸ್ವಾಮಿಯ ದೇವಸ್ಥಾನವನ್ನೇ ಉದಾಹರಣೆಯಾಗಿ ಕೊಡ್ತೀನಿ. ಎಪ್ಪತ್ತನೇ ಇಸ್ವಿನಲ್ಲಿ ಈ ದೇವಸ್ಥಾನದ ಪ್ರಾಣ ಪ್ರತಿಷ್ಠೆ ಆದಾಗ ದೇವಸ್ಥಾನ ಪೂರ್ತಿ ಕಟ್ಟಿರಲೇ ಇಲ್ಲ.
ಗೋಪುರ, ಬೇರೆ ದೇವರುಗಳ ಪ್ರಾಣ ಪ್ರತಿಷ್ಠೆ ಇವೆಲ್ಲ ನಿರ್ಮಾಣ ಆಗಿದ್ದು ತುಂಬ ವರ್ಷಗಳ ನಂತರ. ಸಾಕಷ್ಟು ರಾಯರ ಮಠಗಳು ಕೂಡ ಇದೇ ರೀತಿಯಲ್ಲಿ ನಿರ್ಮಾಣ ಆಗಿದೆ. ಮೊದಲು ಪ್ರಾಣ ಪ್ರತಿಷ್ಠೆ ಮಾಡಿ ಆ ನಂತರ ಪೂರ್ತಿ ಮಠ ನಿರ್ಮಾಣ ಆಗಿರೋದು. ವಿಜಯನಗರದ ಹತ್ತಿರ ಇರೋ ಅಮರಜ್ಯೋತಿ ನಗರದ ರಾಯರ ಮಠ ಕೂಡ ಮೊದಲು ಬೃಂದಾವನದ ನಿರ್ಮಾಣ ಮಾಡಿ ಆ ನಂತರದಲ್ಲಿ ಪೂರ್ತಿ ಟೆಂಪಲ್ ಕಟ್ಟಿದ್ರು. ದೇವಸ್ಥಾನದ ಕೆಲಸಗಳು ಸಂಪೂರ್ಣಗೊಳ್ಳೋ ಕಾನ್ಸೆಪ್ಟೇ ಇಲ್ಲ. ಅಲ್ಲಿ ನಿರಂತರವಾಗಿ ನಿರ್ಮಾಣ ನಡೀತಾನೆ ಇರುತ್ತೆ, ಒಂದಲ್ಲ ಒಂದು ನಿರ್ಮಾಣ ಚಾಲನೆಯಲ್ಲಿ ಇರುತ್ತೆ. ಹೀಗಾಗಿ ಅಪೂರ್ಣ ದೇವಾಲಯದಲ್ಲಿ ಪ್ರಾಣ ಪ್ರತಿಷ್ಠೆ ಮಾಡೋದು ತಪ್ಪಲ್ಲ. ಬಹಳಷ್ಟು ಬಾರಿ ನಿರ್ಮಾಣ ಕಾರ್ಯ ನಡೀತಾ ಇದ್ರೆ ಭಕ್ತಾದಿಗಳಿಗೆ ಅಥವಾ ಪೂಜಾ ಕಾರ್ಯಗಳಿಗೆ ಇನ್ಕನ್ವೀನಿಯಂಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಪೂರ್ತಿ ಆದ್ಮೇಲೇನೆ ಉದ್ಘಾಟನೆ ಮಾಡ್ತಾರೆ ಹೊರತು ಬೇರೆ ಕಾರಣಗಳಿಲ್ಲ. ಬಹುಶಃ ನಿಮ್ಮ ಗೊಂದಲಗಳಿಗೆ ಈ ಎರಡೂ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ನ್ಯೂಸ್ ಸೆನ್ಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇದಾಗಿತ್ತು ಇವತ್ತಿನ ನ್ಯೂಸ್ ಸೆನ್ಸ್. ನೋಡ್ತಾ ಇರಿ TV Vikrama. ದೇಶ ನಿಮ್ಮ ಕೈಯಲ್ಲಿ, ಅಂದರೆ ನಮ್ಮೆಲ್ಲರ ಕೈಯಲ್ಲಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.